ಟಯರ್ಡ್ ಆದೆ. ಬಟ್ ಇಲ್ಲಿ ಫ್ಲವರ್ ಶೋ ಮಾಡಿದ ತಕ್ಷಣ ನನಗೆ ಹಳೇದೆಲ್ಲ ಗುರ್ತು ಬರ್ತಾ ಇತ್ತು. It was very nice. More creativity, ನಮಗೂ ಒಂಥರ ಫ್ರೆಶ್ನೆಸ್ ಸಿಗುತ್ತೆ ಈ ಕ್ರಿಯೇಟಿವಿಟಿ ಎಲ್ಲ ನೋಡಿದಾಗ. ವೆರಿ ಹ್ಯಾಪಿ, ಯಾಕಂದರೆ ಪೇಂಟಿಂಗು ಇದೆಲ್ಲ ಮಾಡೋದು it takes lot of time, meditation ಥರ ಇರುತ್ತೆ. ಸೊ ವೆರಿ ಹ್ಯಾಪಿ ಈ ಥರ. ಆ್ಯಕ್ಚುಲಿ ಬೇಸಿಕಲಿ ನಾನು ಅಷ್ಟು ಗಾರ್ಡನ್ನ ಇಷ್ಟಪಡೋದಂತಲ್ಲ, but you need a lot of patience ಅದಕ್ಕೆ. ಬಟ್ ಇದೆಲ್ಲ ನೋಡಿದಾಗ ನಮ್ಗೆ ಇವಾಗ ಲವ್ ಆಗುತ್ತೆ ಗಾರ್ಡನ್ ಬಗ್ಗೆ, ಎಷ್ಟು ಲವ್ ಮಾಡ್ತೀರಾ ಅಂತ ಇವಾಗ ಅರ್ಥ ಆಗ್ತಾ ಇದೆ. ಸೊ I'm very happy. ನಮ್ಮಮ್ಮ ತುಂಬ ಲೈಕ್ ಮಾಡ್ತಾರೆ ಗಾರ್ಡನ್ ಅಂದರೆ. ಸೊ ನಾನಿವಾಗ I started ಅಂದರೆ ಈ ಥರ ಹಿಂಗೆ ಮಾಡಬಹುದು ಅಂತ ಹೇಳ್ಕೊಟ್ರು ಇದರಲ್ಲಿ. ತುಂಬ ಖುಷಿ ಆಯಿತು. ರಂಗೋಲಿ ನೋಡಿದೆ ಮತ್ತು ಇಲ್ಲಿರೋ ಕ್ರಿಯೇಟಿವಿಟೀಸ್ ಎಲ್ಲ ನೋಡಿದೆ. Anyway, it's very nice. All the best. ಇನ್ನು ನೆಕ್ಸ್ಟ್ ಇಯರ್ ಇನ್ನೂ ವಿಜೃಂಭಣೆಯಾಗಿ ನಡೀಲಿ ಅಂತ.
ತೆಗಿಯಲ್ಲ.
ಇದೆಲ್ಲ ನಾನು ಒಂಥರ ಮೆಡಿಟೇಷನ್.